ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಗುರುವಾರ ಬೆಳಿಗ್ಗೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗೆಲ್ಲ ನೋಡಿರ್ತೀರಾ, ಓಕೆನಾ? ಈ ವ್ಲಾಗಲ್ಲಿ ಸ್ವಲ್ಪ ಪ್ರಿಪ್ರೇಷನ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮಡಿಯಾಗಿದ್ದೀನಿ. ಯಾಕೆಂದರೆ ದೇವರಿಗೆ ನೀರು ಹಿಡಿಯೋಕ್ಕೆ ಮತ್ತು ಅಡುಗೆ ಮಾಡೋಕ್ಕೆ ಫ್ರೆಶ್ ನೀರು, ಇವತ್ತೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಎರಡು ಡ್ರಮ್ಮು ಮತ್ತು ದೇವ್ರ ಸಾಮಾನು, ಪಾತ್ರೆಗಳು, ಭಟ್ರು ಕೇಳ್ತಾರಲ್ಲ, ಎಲ್ಲ ನಾವಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಬನ್ನಿ, ಮತ್ತು ಇವತ್ತಿನ ನನ್ನ ವ್ಲಾಗಲ್ಲಿ ನಮ್ಮ ಬೇಬಿದು ಬಟ್ಟೆ ಕೂಡ ತೋರಿಸ್ತೀನಿ, ಯಾವ್ದು ತೊಗೊಂಡ್ವಿ ಏನು ಅಂತ. ಓಕೆ, ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಇಷ್ಟ ಆದರೆ like, share and comment. And ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಓಕೆ, ಬನ್ನಿ, ಇವಾಗ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಯಾವ್ದ್ಯಾವ್ದು ಬೆಳಗಿಟ್ಟಿದ್ದೀನಿ ಅಂತ. ಬೆಳಗ್ಗೆಲ್ಲ ಆದಮೇಲೆ ನೀರು ಹಿಡಿತಾ ಇದ್ದೀನಿ. ಫುಲ್ಲು ಕೆಲಸ ಕೆಲಸ ಕೆಲಸ. ಇಷ್ಟು ಕಷ್ಟಪಟ್ಟು ಮಾಡಿದ್ರು ಏನೋ ಒಂಥರ ಮನ್ಸಿಗೆ ಗೊಂದಲ. ಹೇಳ್ತೀನಿ, ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ ನೋಡಿ. ಇಲ್ಲಿ ಇಷ್ಟು ಐಟಮ್ಸ್ ಬೇಕಾಗುತ್ತೆ, ಪಾತ್ರೆ ಐಟಮ್ಸು. ಅಲ್ಲಿ ಇಷ್ಟು ದೊಡ್ಡ ಡ್ರಮ್ಮು, ಆ ಕಡೆ ಚಿಕ್ಕದು ಡ್ರಮ್ಮು, ಇಲ್ಲಿ ಒಂದು ಡ್ರಮ್ ಫುಲ್ಲು ದೇವ್ರ ಸಾಮಾನು. ನಮ್ಮ ಮನೇಲಿ ದೇವ್ರ ಸಾಮಾನು ತುಂಬ ಇದ್ದಾವೆ. ನಮ್ಮಮ್ಮ ಆ ಥರ ಜೋಡಿಸ್ಕೊಂಡಿದೆ ದೇವ್ರ ಸಾಮಾನುಗಳು, ತುಂಬ ದೇವ್ರ ಸಾಮಾನಿದೆ, ಎಲ್ಲ ಜೋಡಿಸ್ಕೊಂಡಿದೆ. ಎಲ್ಲ ಬೆಳಗ್ಗೆ ಎಲ್ಲ ನೀರೆಲ್ಲ ಹಿಡ್ದು ಫೈನಲಿ ಹೊಟ್ಟೆ ಹಸಿತಾಯಿತು. ತಿಂಡಿ ತಿನ್ನೋಷ್ಟರಲ್ಲಿ 10 ಗಂಟೆ ಆಗಿತ್ತು. ಸೊ ತಿಂಡಿ ಮಾಡ್ತಾಯಿದ್ದೀವಿ. ನಮ್ಮ ಬೇಬಿ ಬೆಳಗ್ಗೆನೇ ಮಾಡಿದ್ಲು, ಬಟ್ ಆದರೂ ಇನ್ನೊಂದು ಸತಿ ಮಾಡಿಸ್ತಾ ಇದ್ದೀನಿ. ಸೊ ಫೈನಲಿ ಇನ್ನೇನು ಹತ್ರ ಇದ್ದೀವಿ ಅನ್ನೋದೊಂದು ಖುಷಿ, ಬಟ್ ಒಂದು ಬೇಜಾರು. ಓಕೆ, ಬೇಜಾರು ಏನಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಗೊತ್ತಾಗತ್ತೆ. ಓಕೆ ಗಾಯ್ಸ್, ಇಲ್ಲಿ ನೋಡಿ ನಮ್ಮ ಮುದ್ದು ಮನೆ ಮುದ್ದು ಬಂಗಾರಿ ತಿಂಡಿ ತಿಂತಾ ಇದೆ, ಆರಾಮ್ಸೆ ತಿಂಡಿ ತಿಂತಾ ಇದ್ದಾಳೆ ಅವಳು. ಇವತ್ತಿನ ವ್ಲಾಗಲ್ಲಿ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಪ್ರಿಪ್ರೇಷನ್ ಇರತ್ತೆ ನೋಡಿ. ಅದಾದಮೇಲೆ ತಿಂಡಿ ಎಲ್ಲ ಆದಮೇಲೆ ಮಾವಿನ ತೋರಣ ಎಲ್ಲ ಸ್ವಾಮೀಜಿ ಬರೆದಿದ್ರು. ಮತ್ತು ನಮ್ಮನೆ ಮುಂದೆ ಕೂಡ ಹಾಕೋಬೇಕು. ಮನೆ ಮುಂದೆ ಈ ಹಬ್ಬ ಅಂದಮೇಲೆ ಅಥವಾ ಏನೋ ಒಂದು ಪೂಜೆ ಮಾಡಿಸ್ತೀವಿ ಅಂದರೆ ಬಾಳೆ ಎಲೆ, ಬಾಳೆಕಂದು, ಮಾವಿನ ಎಲೆ ಇದ್ರೇ ಒಂದು ಕಳೆ ಮನೆಗೆ. ಸೊ ಹಾಗಾಗಿ ಮಾವಿನ ತೋರಣ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಾವಿನ ತೋರಣ ಮಾಡ್ತೀನಿ, ತೋರಿಸ್ತೀನಿ ನಿಮ್ಗೆ ಹೇಗೆ ಮಾಡ್ತೀನಿ ಅಂತ. Okay.
Hi friends, welcome back. So ನೀವು ಶಾಪಿಂಗ್ ವಿಡಿಯೋ ನೋಡಿದ್ದೀರಾ ನಿನ್ನೆದು. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಂದರೆ, ನನ್ನ ಬೇಬಿಗೆ ನಾವು ಬಟ್ಟೆ ಅಂಗಡಿಗೆ ಹೋಗಿದ್ವಲ್ಲ, ಏನು ತಗೊಂಡ್ವಿ ಅನ್ನೋದನ್ನ ತೋರಿಸ್ತೀನಿ. ನಮ್ಮ ಬೇಬಿಗೆ ಹೊಸ ಬಟ್ಟೆ ತಗೊಂಡಿದ್ದೀವಿ, ಅದನ್ನು ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮತ್ತು ಸ್ವಲ್ಪ ಪ್ರಿಪ್ರೇಷನ್ ಕೂಡ ಇರುತ್ತೆ. ಆ್ಯಂಡ್ ಸ್ವಲ್ಪ ಬ್ಯಾಂಗಲ್ ಸ್ಟೋರಿಗೆ ಕೂಡ ಹೋಗಿದ್ವಿ. ಸೊ ನಮ್ಮಮ್ಮಂಗೆ ಸ್ವಲ್ಪ ವೈಟ್ ಹೇರ್ಸ್ ಆಗಿರೋದ್ರಿಂದ ನಮ್ಮಮ್ಮ ಸ್ವಲ್ಪ ಶಾಂಪು ಥರ ತೊಗೊಂಡಿದ್ದಾರೆ ನೋಡಿ. ಇದು ಶಾಂಪು ಥರ ಹಚ್ಕೊಂಡ್ರೆ ಸಾಕು, ಬ್ಲ್ಯಾಕ್ ಆಗುತ್ತೆ. ಆ್ಯಂಡ್ ಇದು ನಮ್ಮಮ್ಮ ಗ್ರೀನ್ ಬಳೆ ತೊಗೊಂಡಿದ್ದಾರೆ.
ನೋಡಿರ್ತೀರ, ತೋರಿಸೋ ಅಂಥ ಅವಶ್ಯಕತೆ ಇಲ್ಲ ನೋಡಿ ಈ ಥರ. ಸೊ ಒಂದು ಡಜನ್ ನಮ್ಮ ಅಮ್ಮಂಗೆ, ಮತ್ತು ಒಂದು ಡಜನ್ ಬಂದಿರ್ತಾರಲ್ಲ ಮುತ್ತೈದೆಯವರು ಅವ್ರಿಗೆ ಕೊಡೋಕ್ಕೆ. ಸೊ ಇದು ಅವ್ರಿಗೆ. ಆ್ಯಂಡ್ ಇದು ಬಂದು ನನ್ನ ಸೈಜ್. ಈಗ ಗೌರಿ ಹಬ್ಬ ಆಗಿರೋದ್ರಿಂದ ಬಾಗ್ನ ಕೊಡಲೇಬೇಕಲ್ಲ. ಸೊ ಬಾಗ್ನ ಟೈಮಲ್ಲಿ ನಿನಗೆ ಯಾವ್ದು ಬೇಕು ತಗೋ, ಆಯ್ತು ಫ್ರಾನ್ಸಿ ಅಂತ ಅಂದರು. ಸೊ ಇಲ್ಲಮ್ಮ ನನಗೂ ಗ್ರೀನೇ ಕೊಡಿಸು ಅಂತ ಹೇಳಿ ನಾನು ಗ್ರೀನೇ ಆಯ್ತು ಅಲ್ಲಿ ಇಕ್ಪೋಗು, ಒಳಗೆ ಒಳಗೆ ಇಕ್ಪೋ, ಏಯ್ ಒಳಗೆ ಇಕ್ಪೋಗು, ತಗ ಒಳಗೆ ಇಕ್ಪೋಗು, ಹೋಗು, ತೆಗಿದಿಲ್ಲ ಅಂದರೆ ಆಟಾಡು. ಸೊ ನನಗೂ ಗ್ರೀನೇ ಬೇಕು ಅಂತೇಳಿ ನಾನು ಕೊಡ್ಸಿಸ್ಕೊಂಡಿದ್ದೀನಿ. ಸೊ ನೋಡಿ ಇಲ್ಲಿ ಸ್ವಲ್ಪ ಹಾಕಿದ್ದೀನಿ. ಆ್ಯಕ್ಚುಲಿ ಗಾಯ್ಸ್ ಏನಂದರೆ ನನಗೆ ಗ್ರೀನ್ ಬಳೆ ಮತ್ತು ಬ್ಲ್ಯಾಕ್ ಬಳೆ ಅಂದರೆ ತುಂಬ ಇಷ್ಟ. ಬಟ್ ಎರಡರಲ್ಲಿ ನಾನು ಜಾಸ್ತಿ ಗ್ರೀನ್ ಬಳೆ ನಂಗೆ ಸಖತ್ ಇಷ್ಟ. ನೋಡಿ ತುಂಬ ಇಷ್ಟ. ಸೊ ಇದನ್ನು ನಾವು ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂದರೆ ಮಧು ಅಂಗಡಿ ಪಕ್ಕ ಒಂದು ದೊಡ್ಡ ಬ್ಯಾಂಗಲ್ ಸ್ಟೋರ್ ಇದೆ, ಅಲ್ಲಿ ಪರ್ಚೇಸ್ ಮಾಡಿದ್ದು. ಒಂದು ನಿಮಿಷ ಕಾಲ್ ಬರ್ತಾಯಿದೆ, ಮಾತಾಡಿ ಸಿಗ್ತೀನಿ. ಫ್ರೆಂಡ್ಸ್ ಗಾಯ್ಸ್ ನೋಡಿ ಹೆಂಗಾಗಿದ್ದೀನಿ. ಸೊ ಇವಾಗ ಎಣ್ಣೆ ಹಚ್ಕೋಬೇಕು, ಇಷ್ಟ ಆಯಿತು. ಆ್ಯಂಡ್ ಹಬ್ಬ ಮನೇಲಿ ಫಂಕ್ಷನ್ ಅಂದಮೇಲೆ ಕೋನ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇದು ಫಾಸ್ಟ್ ಮೆಹಂದಿ, ರೆಡ್ ಮೆಹಂದಿ. ನೋಡೋಣ, ನಾವು ಯಾವಾಗಲೂ ಟ್ರೈ ಮಾಡಿಲ್ಲ ನಾನು ಯಾವುದೇ ಥರ ಮ್ಯಾರೇಜ್ ಫಂಕ್ಷನ್ ಅಂತ. ಸೊ ಈಗ ಈ ಸತಿ ಏನೋ ಗೊತ್ತಿಲ್ಲ, ನನಗೆ ಟ್ರೈ ಮಾಡಬೇಕು ಅನ್ನಿಸ್ತು. ಸೊ ಹಾಗಾಗಿ ಇದೊಂದು ಕೋನ ತಗೊಂಡ್ವಿ ಶಾಪಿಂಗಲ್ಲಿ. ಆ್ಯಂಡ್ ಫೈನಲ್ ಈಗ ನಮ್ಮ ಬೇಬಿದು ಫ್ರಾಕ ಫ್ರಾನ್ಸಿನಾ ಅಂತ ಅನ್ಕೋತಾ ಇರಬೇಕಾದ್ರೆ
ಅಮ್ಮ, ಅದು ನಂದು.
ನಿಂದ. ಸೊ ಫ್ರಾಕ್ ತಗೊಳ್ಳೋದ ಫ್ರಾನ್ಸಿ ಡ್ರೆಸ್ ತಗೊಳ್ಳೋದ ಅಂತ ಅನ್ಕೋಬೇಕಾದ್ರೆ ನಮ್ಮಮ್ಮ ಫ್ರಾಕ್ ಬೇಡ ಫ್ರಾಕ್ ತಗೋ ಅಂದರು.
ಇದು ನಂದು.
ಬಟ್ ನಂಗೆ ಅನಿಸ್ತಾ ಇತ್ತು ಯಾವಾಗಲೂ ಫ್ರಾಕ್ ಹಾಕಿದ್ರು ಶೆಕೆ, ನನಗೆ ಇರೋಕ್ಕಾಗಲ್ಲ.
ಇದು ಬಟ್ಟೆ.
ಈ ಡ್ರೆಸ್ ಹಾಕೊಂಡು ನನಗೆ ಇರೋಕ್ಕಾಗ್ತಿಲ್ಲ, ತುಂಬ ಶೆಕೆ ಇರೋಕ್ಕಾಗಲ್ಲ, ಫ್ರಾನ್ಸಿ ಬೆಸ್ಟ್ ಅಂತ ಅನ್ನಿಸ್ತು. ಅದಕ್ಕೆ ಫ್ರಾನ್ಸಿ ಐಟಮ್ ತೊಗೊಂಡಿದ್ದೀವಿ. ಸೊ ನೋಡಿ ಇದು ಎಷ್ಟು ಚೆನ್ನಾಗಿದೆ ಚಡ್ಡಿ. ಸೊ ಗಾಯ್ಸ್ ಈಗ ಇದೊಂಥರ ಚೆನ್ನಾಗಿ ಅನ್ನಿಸ್ತು ನನಗೆ ಚಡ್ಡಿ. ಯಾಕೆ ಅಂದರೆ ಟೈಟ್ ಇದ್ದಾಗಲೂ ಹಾಕೋಬೋದು, ಸೊಂಟ ಲೂಸ್ ಇದ್ದಾಗೂ ಹಾಕೋಬೋದು. ಇದೊಂಥರ ಈ ರೀತಿ ಏನು ಡಿಸೈನ್ ಆಗು ಕಾಣಿಸುತ್ತೆ. ಸೊ ಹಾಗಾಗಿ ನೋಡಿ ಇದೊಂದು ಚಡ್ಡಿ ತೊಗೊಂಡಿದ್ದೀವಿ. ಆ್ಯಂಡ್ ಇದ್ರ ಮೇಲೆ ಒಂದು ಟಾಪ್ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಆ್ಯಂಡ್ ಏನಪ್ಪ ನಿಂದ.
ಅದು ನಂದು.
ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದು 700 ರೂಪಾಯಿ. ಚೆನ್ನಾಗಿ ಅನ್ನಿಸ್ತು. ಆ ಅಂಗಡಿ ಚೆನ್ನಾಗಿದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಎಲ್ಲರೂ ಇದನ್ನು ಜೀನ್ಸ್ ಮೇಲೆ ವೇರ್ ಮಾಡ್ತಾರಲ್ಲ, ಸೊ ತುಂಬ ಚೆನ್ನಾಗಿದೆ ಅಲ್ಲ. ಹಾಂ
ಅದು ನಂದು.
ನೋಡಿ ಇದು ನಮ್ಮ ಬೇಬಿದು ಗೌರಿ ಹಬ್ಬಕ್ಕೆ ಮತ್ತು ಈ ಫಂಕ್ಷನ್ಗೆ ನಮ್ಮ ಅಮ್ಮ ಕೊಡಿಸಿದ್ದಾರೆ. ನನಗಂತೂ ನಮ್ಮ ಅಪ್ಪ ಅಮ್ಮ, ನಮ್ಮಮ್ಮ ತುಂಬ ಕೇರ್ ಮಾಡ್ತಾರೆ ನಮ್ಮ ಬೇಬಿಗೆ, ನಂಗೆ ಅದು ತುಂಬ ಇಷ್ಟ. ಪ್ರತಿಯೊಂದು ಹಬ್ಬಕ್ಕೂ ಬಟ್ಟೆ ಕೊಡಿಸೇ ಕೊಡಿಸ್ತಾರೆ ನಮ್ಮಮ್ಮ ಮನೆಯಲ್ಲಿ. ಸೊ ನಮ್ಮ ಅತ್ತೆ ಮನೆ ಕಡೆಯಿಂದ ಆ ಥರ ಎಲ್ಲ ಏನೂ ಬರಲ್ಲ ನನಗಾಗಲಿ ನಮ್ಮ ಬೇಬಿಗಾಗಲಿ.
ಬಟ್ ನಮ್ಮ ಹಸ್ಬೆಂಡ್ ತುಂಬ ಒಳ್ಳೆಯವರು, ಅವರೆಲ್ಲ ಕೊಡಿಸ್ತಾರೆ, ಏನು ಬೇಕು ಏನು ಬೇಡ ಅಲ್ಲ ಪ್ರತಿಯೊಂದು ಅರ್ಥ ಮಾಡ್ಕೊಂಡು ಎಲ್ಲ ಕೊಡಿಸ್ತಾರೆ. ಬಟ್ ಆ ವಿಷಯದಲ್ಲಿ ಹೇಳೋದಾದರೆ ಅಪ್ಪ ಅಮ್ಮ ಸಿಕ್ಕಿರೋದು ನಂಗೆ ಲಕ್ಕಿ. ಅತ್ತೆ ಮಾವ ಒಳ್ಳೆಯವರು ಇಲ್ಲ ಅಂದರೆ ಏನಂತೆ, ಹಸ್ಬೆಂಡ್ ಒಳ್ಳೆಯವರು ಇದ್ದಾರಲ್ಲ, ಸೊ ಅದೊಂದು ನನಗೆ ಲಕ್ಕಿ. ನಮ್ಮ ಹಸ್ಬೆಂಡ್ ಏನು ಕೇಳಿದ್ರು ಕೊಡಿಸ್ತಾರೆ, ಹಾಗೇನಿಲ್ಲ.
ಏನು ಮಾಡಿದೆ?
ಇದಾದಮೇಲೆ ಸೊ ಒಳ್ಳೆ ಫಂಕ್ಷನಲ್ಲಿ ಒಳ್ಳೆಯದೇ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಕೆಲವೊಂದಷ್ಟು ಬ್ಲೌಸ್ ಪೀಸಸ್ ತಗೊಂಡ್ವಿ ಬೇರೆ ಅಂಗಡಿಗೆ ಬಂದು.
ಏನು ಮಾಡಿದೆ?
ಇದರೊಳಗೆ ಒಂದು 10 ಬ್ಲೌಸ್ ಪೀಸಸ್ ಇದೆ, ಓಕೆನಾ. ಆಮೇಲೆ ಇದು ಎರಡು ಏನು ಟವಲು ದೇವರಿಗೆ.
ಏನು ಮಾಡಿದೆ? ಏನು ಮಾಡಿದೆ?
ಇಷ್ಟು ಶಾಪಿಂಗ್ ಮಾಡಿದ್ದು. ಶಾಪಿಂಗ್ ಮಾಡಿರೋದನ್ನೆಲ್ಲ ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ನಮ್ಮಮ್ಮ ಎಲ್ಲ ಬೆಳಗ್ಗೆ ಎತ್ತಿಟ್ಬಿಟ್ಟಿದ್ದಾರೆ.
ಏನು ಮಾಡಿದೆ? ಏನು ಮಾಡಿದೆ? ಏನು ಮಾಡಿದೆ?
ಸದ್ಯಕ್ಕೆ ಇಷ್ಟೇ ಅನಿಸುತ್ತೆ ತಗೊಂಡಿದ್ದು ನಮಗೆ ಬೇಕಾಗಿರೋ ಅಂಥ ಐಟಮ್ಸ್ ಎಲ್ಲ.
ಅಮ್ಮ, ಅಮ್ಮ, ನಾನು ಏನು ಮಾಡಿದೆ?
ನೀನೇನು ಮಾಡಿಲ್ಲ ಮಗನೇ, ಇಲ್ಲಿ ಆಟ ಆಡ್ತಿದ್ದೆ ನನ್ನ ಕಂದ. ನಮ್ಮ ಮನೇಲಿ ಇವಾಗ ಯಾರೂ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಪ್ಪ ಅಮ್ಮ ಆಚೆ ಹೋಗಿದ್ದಾರೆ, ಅಜ್ಜಿ ಹೂವು ಕಿತ್ಕೊಂಬರಕ್ಕೆ ಹೋಗಿದ್ದಾರೆ ಪೂಜೆಗೆ. ಆ್ಯಂಡ್ ಹೂವು ಕಟ್ಟಿದ್ದೀನಿ, ತೋರಿಸ್ತೀನಿ ಇವಾಗ. ಹೂವು ಅಲ್ಲ, ತುಳಸಿ ಮಾಲೆ ಕಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ ಇವಾಗ, ನಾನೇ ಕಟ್ಟಿರೋದು. ಸೊ ಆಗಲೇ ಮಾವಿನ ಎಲೆದು ಹಾರ ಆಯಿತು, ಇವಾಗ ತುಳಸಿದು ಹಾರ ಆಯಿತು. ಹಾಗೆ ಪ್ರಿಪ್ರೇಷನ್ ಆಗ್ತಾ ಇದೆ. ಬಾ ಚಿನ್ನ, ಹಾಂ ನೀನು ಬರ್ತೀಯಾ?
ನಾನು ಬರ್ತೀನಿ.
ಸೊ ಹಾಗೆ ಪ್ರಿಪ್ರೇಷನ್ ಆಗ್ತಾ ಇದೆ, ನೋಡೋಣ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಎಣ್ಣೆ ಹಚ್ಕೋಬೇಕು. ಸೊ ಬೆಳಗ್ಗೆನೇ ತಲೆ ಸ್ನಾನ ಮಾಡಿದೆ. ಈ ವೀಕ್ ಫುಲ್ಲು. ಹಾಂ, ನೀನು ಬರ್ತೀಯಾ? Okay okay okay. ಈ ವೀಕ್ ಫುಲ್ಲು ಏನಂದರೆ ತಲೆ ಸ್ನಾನ ತಲೆ ಸ್ನಾನ ತಲೆ ಸ್ನಾನ ಆಗ್ಬಿಟ್ಟಿದೆ. ಇವಾಗ ನಾನು ನೋಡಿ ಗಾಯ್ಸ್, ಅಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇದೆಯಲ್ಲ, ಅದು ನಿನ್ನೆ ತೊಗೊಂಬಂದಿದ್ದು. ಅದು ಇಷ್ಟು ದಿವಸ ನಮ್ಮ ಮನೇಲಿ ಇರಲಿಲ್ಲ. ನಮ್ಮಮ್ಮ ನೆನ್ನೆ ಏನೋ ತೊಗೊಳಕ್ಕೆ ಹೋಗಿ ಏನೋ ತಂದಿದ್ದಾರೆ. ನಿಮಿಷ. ಆ್ಯಂಡ್ then ಇದು ದೇವ್ರ ಮನೆ. ಸೊ ಸ್ನಾನ ಮಾಡಿದ್ದೀನಲ್ವಾ, ಸ್ನಾನ ಮಾಡಿಲ್ಲ ಅಂದರೆ ನಾವೇನು ಹೋಗಲ್ಲ ಒಳಗೆ. ನೋಡಿ ಇಲ್ಲಿ ಈ ತುಳಸಿ ಹಾರ, ನಮ್ಮಮ್ಮ ತುಳಸಿ ಕಿತ್ಕೊಂಬಂದರು. ಸೊ ನಾನು ಈ ರೀತಿ ಸೂಪರ್ ಈ ರೀತಿ ನೋಡಿ, ತುಂಬ ಉದ್ದ ಇದೆ ಹಾರ ಕಟ್ಟಿದ್ದೀನಿ. ಯಾಕೆಂದರೆ ಸತ್ಯನಾರಾಯಣ ಪೂಜೆಗೆ ಅಂದರೆ ತುಳಸಿ ಹಾರನೇ ಶ್ರೇಷ್ಠ ಅಲ್ವಾ, ತುಳಸಿ ಹಾರ ಕೇಳೇ ಕೇಳ್ತಾರೆ. ಆ್ಯಂಡ್ ನಿನ್ನೆ ತುಂಬಾ ಶಾಪಿಂಗ್ ಮಾಡಿದ್ವಿ. ರಾತ್ರಿ ಬಂದು ನಾನೇನು ತೋರ್ಸೋಕ್ಕೆ ಆಗಿಲ್ಲ. ಓಕೆ, ಆಟ ಆಡು. ಅದಲ್ಲಿ ಇಕ್ಕೋಗು ಮಾಮನ ರೂಮಲ್ಲಿ. ರಾತ್ರಿ ಬಂದು ನಾನೇನು ತೋರ್ಸೋಕ್ಕೆ ಆಗಿಲ್ಲ, because ತುಂಬ ಅಂದರೆ ತುಂಬ ಲಿಕ್ ಮನೆ ಲಿಕ್ಕದು ತುಂಬ ಬ್ಯುಸಿ ಆಗಿಬಿಟ್ಟೆ. ಅದಲ್ಲದೆ ಕೆಲವೊಂದು ಐಟಮ್ಸ್ ತೊಗೊಂಬಂದಿದ್ದಾರೆ, ತೋರಿಸ್ತೀನಿ ಗಾಯ್ಸ್. ನೋಡಿ, ಇದು ಅದಲ್ಲದೆ ಸೊ ಕೆಲವೊಂದು ಐಟಮ್ಸು ಇಡ್ಲಿ ಕಾಯಿ ಮತ್ತು ಒಂದೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಕಡೆ ಬಾಚಿನಿ.
ನೋಡೋಣ, ಇನ್ನು ಅಪ್ಡೇಟ್ ಕೊಡ್ತೀನಿ ನಿಮಗೆ, ಓಕೆನಾ? ಸದ್ಯಕ್ಕೆ ಈ ಕಸ ಗುಡಿಸ್ತಿದ್ದೀನಿ, ಒಂದು ಕಾಲ್ ಬರ್ತಿದೆ, ಒಂದು ನಿಮಿಷ. ಸೊ ಗಾಯ್ಸ್, ಇನ್ನು ಏನೇನು ತಂದ್ವಿ ಅಂದರೆ, ನಮ್ಮಮ್ಮ ಬ್ರಾಹ್ಮಣರಿಗೆ ಒಂದು ತಟ್ಟೆ ಮುಟ್ಟಿಸಿ ದಾನ ಕೊಡಬೇಕು ಅಂತ ಬರೆದಿದ್ರು. ಸೊ ನಾವು ಹೊಸ ತಟ್ಟೆ ತಗೊಳಕ್ಕೆ ಹೋಗಿದ್ವಿ ಅದಕ್ಕೆ. ಸೊ ಅಲ್ಲಿ ಹೋದಾಗ ಇದೊಂದು ನಮ್ಮಮ್ಮಂಗೆ ಇಷ್ಟ ಆಯಿತು. ಫಂಕ್ಷನ್ ಟೈಮಲ್ಲೆಲ್ಲ ಈ ಥರ ವರ್ಕ್ ಆಗಿ ಚೆನ್ನಾಗಿ ಅನಿಸುತ್ತೆ ಅಂದ್ಕೊಂಡು ಇದು ತೊಗೊಂಡ್ವಿ. 1150 ರೂಪಾಯಿ, ನಾವು 900 ಕೊಟ್ವಿ. ಇರೋದನ್ನೇ ಹೇಳ್ತೀನಿ. ಇಲ್ಲಿ ಪಲ್ಯ, ಇಲ್ಲಿ ಕೋಸಂಬರಿ, ಇಲ್ಲಿ ಇನ್ನೊಂಥರ ಪಲ್ಯ ಹಾಕೊಳಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದೊಂದು ತಂದರು ನಮ್ಮಮ್ಮ. ಒಂದು ತಟ್ಟೆ ತಂದರು. ತಟ್ಟೆ ಏನು ತೋರಿಸೋ ನೆಸೆಸಿಟಿ ಇಲ್ಲ, ನೀವು ನೋಡಿರ್ತೀರ. ಇನ್ನು ಕೆಲವೊಂದು ಮನೆಗೆ ಬೇಕಾಗಿರೋ ರೇಷನ್ಸ್, ದೇವರಿಗೆ ಬೇಕಾಗಿರುವಂತಹದ್ದೆಲ್ಲ ತೊಗೊಂಬಂದ್ವಿ. ಒಂದು ಲಿಸ್ಟ್ ತೋರಿಸ್ತೀನಿ, ಲಿಸ್ಟಲ್ಲಿ ಏನೇನಿದೆ ಎಲ್ಲ ತಂದಿದ್ದೀವಿ. ಅದಲ್ಲದೆ ಇನ್ನು ಸಪ್ರೇಟು. ಓಕೆ, ಬನ್ನಿ ಕಂಟಿನ್ಯೂ ಮಾಡ್ತೀನಿ. ಏನಂದರೆ ತುಂಬ ತಲೆನೋವು, ಸೊ ಹಾಗಾಗಿ ಎಣ್ಣೆ ಹಚ್ಕೊಳ್ಳೋಣ ಅಂತ. ನಾಳೆ ತಲೆ ಸ್ನಾನ ಮಾಡಿದಾಗ ಒಂಥರ ಫ್ರೆಶ್ ಫೀಲ್ ಸಿಗುತ್ತೆ. ಏನಾ? ಓಕೆ ಫ್ರೆಂಡ್ಸ್, ನೋಡೋಣ ಎಷ್ಟಾಗುತ್ತೆ ಅಷ್ಟು ಈ ವ್ಲಾಗಲ್ಲಿ.
ಏನು
ಏನಿಲ್ಲ ಮಗನೇ, ಈ ವ್ಲಾಗಲ್ಲಿ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಬೇಬೀಸು ಸುಮ್ಮನಿರು, ಹೋಗಲ್ಲ ಆಟ ಬರೆಯೋಗ, ABCD ಬರೆಯೋಗ, ಹೋಗ ABCD ಬರೆಯೋಗ, ಅಜ್ಜಿ ಬೈತೈತೆ.
ಹಂಗೆ
ನನಗೂ ಎಣ್ಣೆ ಹಚ್ಚಿ ಅಂತ ನಮ್ಮ ಬೇಬಿ. ನನಗೆ ಈ ವಾರದಿಂದ ಎಣ್ಣೆನೇ ಹಚ್ಕೊಂಡಿರಲಿಲ್ಲ, ಸೊ ಹಾಗಾಗಿ ಇವತ್ತು ನಾನು ಎಣ್ಣೆ ಹಚ್ಕೊತಾ ಇರೋದು. ತುಂಬ ತಲೆನೋವು ಫ್ರೆಂಡ್ಸ್. ಸೊ ನೋಡೋಣ ಎಷ್ಟಾಗುತ್ತಷ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ನಮ್ಮ ಬೇಬಿನ ನಮ್ಮಮ್ಮನ ಮನೆಗೆ ಬಿಟ್ಟು ಬರ್ತೀನಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ತುಂಬ ಲೈಕ್ಸು, ತುಂಬ ಕಾಮೆಂಟ್ಸು, ತುಂಬ ಜನ ಬೇಡ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಮಕ್ಳಿಗೆ ಅಪ್ಪ ಅಮ್ಮ ಪ್ರೀತಿ ಸಿಗಬೇಕು, ದುಡ್ಡು ಇವತ್ತಿರತ್ತೆ ನಾಳೆ ಹೋಗುತ್ತೆ ಅಂತ ಕೂಡ ಹೇಳಿದ್ದೀರಾ. ಕೆಲವೊಬ್ಬರು ಬೇಜಾರು ಮಾಡ್ಕೊಂಬೇಡಿ, ಕ್ಯೂಟ್ ಬೇಬಿ ಅಂತೆಲ್ಲ ಕಳಿಸಿದ್ದೀರಾ. ಯಾರೂ ಇಲ್ಲ ನಮ್ಮಜ್ಜಿ. ತುಂಬ thanks ನಿಮ್ಮ ಸಪೋರ್ಟ್ಗೆ.
ಅಮ್ಮ ಹಂಗೆ ಅಚ್ಚು.
ಏ ನಿಂಗೆ ಹಚ್ಚನಾ? ನೆನ್ನೆ ಹಚ್ಕೊಂಡಿತ್ತಲ್ಲ. ನಿಮ್ಮ ಸಪೋರ್ಟಿಗೆ ತುಂಬ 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 ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ. ನೋಡೋಣ, ನನಗೂ ಯಾಕೋ ಬಿಟ್ಟಿರೋಕ್ಕೆ ಮನ್ಸು ಬರ್ತಿಲ್ಲ ನಿಮ್ಮ ಕಮೆಂಟ್ಸ್ ಎಲ್ಲ ಓದಿದ್ಮೇಲೆ. ನಮ್ಮ ಹಸ್ಬೆಂಡ್ಗೂ ಕೂಡ ಬಿಟ್ಟಿರೋಕೆ ಆಗ್ತಾ ಇಲ್ಲ, ಅವರಂತೂ ತುಂಬ ಬೇಜಾರಾಗಿದ್ದಾರೆ. ನೋಡೋಣ ಹೆಂಗಾಗತ್ತೆ ಅಂತ. ಈ ಕಡೆ ಬಾ, ಈ ಕಡೆ ಬಾ, ಬೀಳ್ತೀಯ ಅಲ್ಲಿ ತುದಿ. ಈ ಥರ ಮಕ್ಕಳಿಗೆ ಸ್ವಲ್ಪ ಹೊಡೆದ್ಬಿಟ್ಟು ನಮ್ಮ ಹೆದ್ರಿಕೆ ಇಡಬೇಕು ಗೈಸ್, ಇಲ್ಲಾಂದರೆ ನಮ್ಮ ಮಾತೇ ಕೇಳಲ್ಲ. ತುದಿಗೆ ಹೋಗಿ ಕುತ್ಕೊಂಡ್ರೆ ಮಂಚದ ಮೇಲೆ ನಾಳೆ ಥರ ಬಿದ್ದರೆ ನಾವೇ ಅಲ್ವಾ ನೋಡೋದು. ಸೊ ಒಂದು ಎರಡು ಹೊಡೆದ್ರೆ ಏನೂ ತಪ್ಪಿಲ್ಲ.
ಓಕೆ ಗೈಸ್, ನಾನು ಆಮೇಲೆ ಈ ವ್ಲಾಗ್ನ ನೋಡೋಣ. ತುಂಬ ಲೆಂತ್ ಇತ್ತೀಚೆಗೆ ನಾನು ಇನ್ ಶೂಟಲ್ಲಿ ಎಡಿಟ್ ಮಾಡೋದ್ರಿಂದ ತುಂಬ ನೆಟ್ ಬೇಕು. ಸೊ ನಿಮಗೆ ಗೊತ್ತು, ನನ್ನ ಪ್ರಾಬ್ಲಮ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡೋಣ ಈ ವ್ಲಾಗಲ್ಲಿ ಏನೇನು ಕಂಟೆಂಟ್ ಇರುತ್ತೆ, ಅಥವಾ ಇಲ್ಲಿಗೆ ಈ ವ್ಲಾಗ್ ಎಂಡ್ ಆಗ್ಬೋದು I think. Okay, ಸ್ವಲ್ಪ ಪ್ರಿಪ್ರೇಷನ್ ತೋರಿಸಿ ಎಂಡ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಈ ವ್ಲಾಗ್, ಓಕೆನಾ? ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡ್ತಾಯಿರಿ. ಇನ್ನೂ ಸ್ವಲ್ಪ ಡಿಫ್ರೆಂಟ್ ಶೂಟ್ ಮಾಡ್ತೀನಿ. ಆ್ಯಂಡ್ ನಾನು ಹಚ್ಚೋದು ಪ್ಯಾರಾಚೂಟೆ. ನಮ್ಮ ಮನೇಲಿದ್ದರೆ ಹರಳೆಣ್ಣೆ ಹಚ್ತೀನಿ. ಸೊ ಪ್ಯಾರಾಚೂಟ್ ಹಚ್ಕೊಂಡು ಇದನ್ನು ಫೇಸ್ಗೆ ಮಸಾಜ್ ಮಾಡೋದ್ರಿಂದ ಫೇಸಲ್ಲಿ ಒಂದು ಒಳ್ಳೆ ಗ್ಲೋ ಸಿಗುತ್ತೆ. ಟ್ರೈ ಮಾಡಿ, ಓಕೆನಾ? ಬಾಯ್, ಲವ್ you, ಬಾಯ್ ಮಾಡು. ಎದ್ದು ಬಾಯ್ ಮಾಡು. Okay, bye.